Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾದ, ಇನ್ನೇನು ವರ್ಷ ಕಳೀತಾ ಇದೆ, ಈ ವರ್ಷದ ಕೊನೆಯಲ್ಲಿ ನಾವಿದ್ದೀವಿ. ಈ ವರ್ಷದಲ್ಲೇ ಎಷ್ಟೋ ಜನ ಕಷ್ಟ, ಸುಖ, ಸಂತೋಷ, ನೋವು, ದುಃಖ ಎಲ್ಲ ಪಟ್ಟಿರ್ತೀವಿ. ಎಲ್ಲನೂ ಸಮನಾಗೇ ಬರಬೇಕು ಸ್ನೇಹಿತರೆ. ಜಾಸ್ತಿ ಜನಕ್ಕೆ ಜಾಸ್ತಿ ಕಷ್ಟನೂ ಬಂದಿರ್ಬೋದು, ಇಲ್ಲಾಂದರೆ ಜಾಸ್ತಿ ಸುಖನೂ ಬಂದಿರಬಹುದು, ಏನೇ ಇರಬಹುದು, ಎಲ್ಲನೂ ಈ ವರ್ಷಕ್ಕೆ ಮುಗ್ದೋಗ್ಲಿ. ಬರುವ ವರ್ಷದಲ್ಲಿ ನಿಮ್ಮ ಜೀವನದಲ್ಲಿ ಎಲ್ಲ ಬೆಳಕಾಗಿ ಬರಲಿ, ನೀವು ಕೇಳ್ಕೊಂಡಿದ್ದ ಕೋರಿಕೆಗಳೆಲ್ಲ ಆ ತಾಯಿ ನೆರವೇರಿಸ್ಕೊಡ್ಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಎಲ್ರಿಗೂ ತುಂಬ ಚೆನ್ನಾಗಿ ಆರೋಗ್ಯ, ಆಯುಸ್ಸು ಎಲ್ಲ ಕೊಟ್ಟು ಆ ದೇವರು ಕಾಪಾಡಲಿ. ಈ ದಿನ ತುಂಬ ವಿಶೇಷವಾದ, ನಾನು ಈ ಪ್ರಕೃತಿಗೆ ಎಷ್ಟು ನಾವು ಕೃತಜ್ಞತರಾಗಿರ್ತೀವೋ ಅಷ್ಟು ಫಲಗಳು ನಮ್ಮದಾಗುತ್ತೆ ಸ್ನೇಹಿತರೆ. ಈ ಏಂಜಲ್ ನಂಬರ್ಸ್ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದರಿಂದ ಸಾಕಷ್ಟು ಜನಕ್ಕೆ ಈ ಆರ್ಥಿಕ ಸಮಸ್ಯೆ ಏನಿದೆ ನೋಡಿ, ಅದರಿಂದ ತುಂಬ ಒಂದು ಚೇಂಜಸ್ ಆಗಿದೆ ಸ್ನೇಹಿತರೆ. ಇದನ್ನು ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕು. ಪಾಶ್ಚಿಮಾತ್ಯ ದೇಶಗಳು ನಮಗೆ ಅವರೆಲ್ಲನೂ ನಮ್ಮ ಥರ ಪೂಜೆ ಪುನಸ್ಕಾರಗಳು, ಈ ಯಜ್ಞ ಯಾಗಗಳು ಈ ರೀತಿ ಎಲ್ಲ ಅವ್ರು ಮಾಡ್ಕೊಳ್ಳಲ್ಲ. ಅವ್ರಿಗೂ ಕೂಡ ನಂಬಿಕೆ ತುಂಬ ಇದೆ ನೇಚರ್ ಮೇಲೆ. ಅವರು ಪ್ರಕೃತಿನ ತುಂಬ ನಂಬ್ತಾರೆ. ತುಂಬ ಮೆಡಿಟೇಷನ್ ಮಾಡಿಕೊಂಡು ಈ ಏಂಜಲ್ ನಂಬರ್ಸ್ಗೆ ಅವರು ತುಂಬ ನಂಬಿಕೆ ಇಟ್ಕೊಂಡು ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ಅವರು ಎಷ್ಟು ಎತ್ತರದಲ್ಲಿದ್ದಾರೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದೇ. ಅವ್ರ ಥರನೇ ನಾವು ಕೂಡ ತುಂಬ ಚೆನ್ನಾಗಿ ನಾವು ಮಾಡುವ ಕೆಲಸದಲ್ಲಿ, ಹಾರ್ಡ್ ವರ್ಕಲ್ಲಿ ನಾವು ಪ್ರಾಮಾಣಿಕವಾಗಿ ದುಡಿತಾ ಇರಬೇಕು. ದುಡಿಯುವ ದಿನಗಳಲ್ಲೇ ಪ್ರತಿನಿತ್ಯ ಈ ರೀತಿ ಕೂಡ ನಾವು ಈ ಚಿಕ್ಕ ಪುಟ್ಟ ಪರಿಹಾರಗಳನ್ನ ಮಾಡಿಕೊಂಡ್ರೆ ಅದ್ರ ಜೊತೆ ನಮಗೆ ಆಶೀರ್ವಾದ ಅನ್ನುವ ರೀತಿಯಲ್ಲಿ ಸಿಗೋದು ಸ್ನೇಹಿತರೆ. ನಾವು ಸುಮ್ಮನೆ ಕೈ ಕೊಟ್ಕೊಂಡು ಕೂತ್ಕೊಂಡ್ರೆ ನಮಗೆ ಯಾವುದೂ ಬರಲ್ಲ ನಮ್ಮ ಹತ್ರ. ಅದರಿಂದ ಈ ಸಂಖ್ಯೆಗಳನ್ನ ನೀವು ಒಮ್ಮೆ ಸ್ಕ್ರೀನ್ ಮೇಲೆ ನೋಡಿಬಿಡಿ. ಈ ಸಂಖ್ಯೆಗಳನ್ನ ಯಾವ ಥರ ಬರ್ಕೊಳ್ಬೇಕು, ಯಾವ ಸಮಯದಲ್ಲಿ ಬರ್ಕೊಳ್ಬೇಕು ಅನ್ನೋದೆಲ್ಲ ಈ ವಿಡಿಯೋನಲ್ಲೇ ತಿಳಿಸ್ತೀನಿ. ಇದಕ್ಕೆ ಯಾವುದೇ ಒಂದು ನಿಯಮ ಅನ್ನೋದು ಇಲ್ಲ ಸ್ನೇಹಿತರೆ, ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ನಾನ್ ವೆಜ್ ತಿಂದಿದ್ರೂ, ಹೆಣ್ಮಕ್ಳು ಪೀರಿಯಡ್ಸ್ ಆಗಿದ್ರೂ ಇದಕ್ಕೆ ಒಂದು ನಿಯಮ ಇಲ್ಲ. ಯಾಕೆ ಅಂದರೆ ಇದು ಸಂಖ್ಯೆಗಳು ನಾವು ಬರ್ಕೊಳ್ಳೋದು ಏಂಜಲ್ ನಂಬರ್ಸು. ಸಾಕಷ್ಟು ಜನಕ್ಕೆ ಈ ಏಂಜಲ್ ನಂಬರ್ಸು ವೆಹಿಕಲ್ಸ್ ಮೇಲೆ, ಫೋನ್ ನಂಬರು, ಅವ್ರಿಗೆ ತುಂಬ ಇಷ್ಟವಾದ ಒಂದು ನೋಟ್ಸ್ಗಳು ಏನಾದರೂ ಆ ಥರ ಸಿಕ್ಕಿದ್ರೆ ಅದನ್ನೆಲ್ಲ ಅವ್ರು ಎಷ್ಟು ಚೆನ್ನಾಗಿ ಕಲೆಕ್ಟ್ ಮಾಡಿ ಇಟ್ಕೊಂಡಿರ್ತಾರೆ. ಅದು ಅದೃಷ್ಟದ ರೂಪದಲ್ಲಿ ನಮಗೆ ಸಿಗುತ್ತೆ ಸ್ನೇಹಿತರೆ. ಇದು ತುಂಬ ಜನ ನಂಬುತ್ತಾರೆ ಕೂಡ. ಅದರಿಂದ ನಮಗೂ ಕೂಡ ಆ ಲಕ್ ಬರಬೇಕು ಅಂದರೆ ಪ್ರತಿನಿತ್ಯ ಒಂದು 3 ದಿನ ಸ್ನೇಹಿತರೆ ನಾವು ದೇವ್ರನ್ನ ಚೆನ್ನಾಗಿ ತುಂಬ ಮನಸ್ಫೂರ್ತಿಯಿಂದ ನಂಬುತ್ತೀವಿ. ಎದ್ದ ಕೂಡಲೇ ನಾವು ಎರಡು ಕೈಗಳನ್ನ ರಫ್ ಮಾಡಿ ಆ ಮುಖನ ಒರೆಸ್ಕೊಂಡು ದೇವ್ರನ್ನ ನೋಡ್ತೀವಿ. ನಮ್ಮ ಅಂಗೈಯಲ್ಲಿ ಲಕ್ಷ್ಮೀ, ಸರಸ್ವತಿ, ಗೌರಿ ನೆಲೆಸಿರ್ತಾರೆ ಅನ್ನುವ ನಂಬಿಕೆಯಿಂದ ಆ ದಿನಾನ ನಾವು ಪ್ರಾರಂಭ ಮಾಡ್ತೀವಲ್ವಾ. ಅದಕ್ಕೋಸ್ಕರ ನಮ್ಮ ಜೀವನದಲ್ಲಿ ಶುಕ್ರ ಬಂದಿದ್ದಾನೆ ಅಂದರೆ ಇನ್ನು ಜೀವನ ತಿರುಗು ಇಲ್ಲ ಇವನಿಗೆ, ಇವನ ಬದುಕಲ್ಲಿ ಇನ್ನೆಲ್ಲನೂ ಶುಕ್ರ ದೆಸೆನೆ ಅಂತ ಹೇಳ್ತಾರೆ. ಕೇಳಿ ಇರ್ತೀರ ನೀವು ಈ ಮಾತುಗಳನ್ನ. ಅದಕ್ಕೋಸ್ಕರ ಶುಕ್ರನ ಸ್ಥಾನದಲ್ಲಿ ಈ ಸಂಖ್ಯೆಗಳನ್ನ ನಾವು ಬರ್ಕೊಳ್ಳೋದ್ರಿಂದ ನಮ್ಮ ಜೀವನದಲ್ಲೂ ಕೂಡ ಶುಕ್ರದೆಸೆ ಪ್ರಾರಂಭ ಆಗುತ್ತೆ. ಆ ಶುಕ್ರದೆಸೆ ಪ್ರಾರಂಭ ಆಗಬೇಕು ಅಂದರೆ ರಾತ್ರಿ ಮಲಗುವ ಸಮಯದಲ್ಲಿ ನೋಡಿ, ಹೆಬ್ಬೆರಳಿನ ಕೆಳಗೆ ನಾವು ಈ ಸಂಖ್ಯೆಗಳನ್ನ ನಾನು ಎಲ್ಲಿ ತೋರಿಸಿದ್ದೀನೋ ಅಲ್ಲಿ ಬರ್ಕೊಳ್ಳಿ. ಬ್ಲ್ಯಾಕ್ ಪೆನ್ ಒಂದು ಬಿಟ್ಟು ನೀವು ಇನ್ಯಾವ ಕಲರಲ್ಲಾದ್ರೂ ಈ ಸಂಖ್ಯೆಗಳನ್ನ ಬರ್ಕೊಳ್ಬಹುದು. 1122 5701 808 ಇದನ್ನು ಒಂದರ ಕೆಳಗಡೆ ಒಂದು ಅಂತ ನೀವು ಇಲ್ಲಿ ತೋರಿಸಿರೋ ರೀತಿಯಲ್ಲೇ ಬರ್ಕೊಳ್ಳಿ. ಪ್ರತಿನಿತ್ಯ ಒಂದು 3 ದಿನ ಕಂಪಲ್ಸರಿ ಕಂಟಿನ್ಯೂಸ್ ಆಗಿ ಮಾಡ್ತಾ ಬನ್ನಿ. ಆ 3 ದಿನ ಆದಮೇಲೂ ಕೂಡ ನೀವು ಮಾಡ್ಕೊಳ್ಬಹುದು ಸ್ನೇಹಿತರೆ. ಯಾಕೆ ಅಂತೀರಾ, ಒಂದು ಚೇಂಜಸ್ ಅನ್ನೋದು ಬೇಗನೆ ಆಗಿಬಿಡಲ್ಲ, ಸ್ವಲ್ಪ ಸ್ವಲ್ಪನೇ ನಾವು ಎಷ್ಟು ನಂಬಿಕೆ ಇಟ್ಟಿದ್ದೀವಿ, ಅದ್ರ ಮೇಲೆ ನಾವು ಎಷ್ಟು ಕಾನ್ಸಂಟ್ರೇಷನ್ ಇಟ್ಟು ಮಾಡ್ತೀವಿ ಅನ್ನೋದು ಕೂಡ ನಮಗೆ ಪ್ರಕೃತಿ ನೋಡ್ತಾ ಇರುತ್ತೆ. ಪ್ರಕೃತಿ ಕಡೆಯಿಂದ ನಾವು ಕೇಳಿಕೊಳ್ಳುವ ಒಂದೊಂದಕ್ಕೂ ಕೂಡ ಉತ್ತರ ಇದ್ದೇ ಇರುತ್ತೆ ಸ್ನೇಹಿತರೆ. ಅದನ್ನು ಶ್ರದ್ಧಾಭಕ್ತಿಯಿಂದ ಕೇಳ್ಕೊಳ್ಳೋದ್ರಿಂದ ನೇಚರ್ ಕೂಡ ನಮಗೆ ಆಶೀರ್ವಾದ ಮಾಡುತ್ತೆ ಅನ್ನೋದಕ್ಕೆ ಈ ಸಂಖ್ಯೆಗಳನ್ನ ಬರ್ಕೊಂಡಿರೋರು, ಅದರಿಂದ ಆಗಿರುವ ಲಾಭಗಳು ಕೂಡ ತುಂಬ ಜನ ಶೇರ್ ಮಾಡಿದ್ದಾರೆ. ಅದರ ಒಂದು ಉದಾಹರಣೆಗಳು ಕೂಡ ಇದೆ. ಈ ರೀತಿ ನೀವು ಕೂಡ ಮಾಡ್ಕೊಳ್ಳಿ. ಹಣಕಾಸಿನ ಸಮಸ್ಯೆಗಳನ್ನ ನಾವು ದೂರ ಮಾಡ್ಕೊಳ್ಬಹುದು. 3 ದಿನ ಆದಮೇಲೆ ಕೂಡ ನೀವು ಪ್ರತಿನಿತ್ಯ ಮಾಡ್ಕೊಳ್ತೀವಿ ಅನ್ನೋದಾದರೆ ತಪ್ಪದೇ ಮಾಡ್ಕೊಳ್ಬಹುದು. ಯಾಕೆಂದರೆ ಇದಕ್ಕೇನು ನಾವು ಹೀಗೇ ಇರಬೇಕು, ಹಿಂಗೆ ಮಾಡಬೇಕು ಅಂತ ಏನೂ ಇಲ್ಲ. ರಾತ್ರಿ ಮಲಗುವ ಸಮಯದಲ್ಲಿ ಬರ್ಕೊಳ್ಳಿ. ಬೆಳಗ್ಗೆ ಎದ್ದ ಕೂಡಲೇ 1 ನಿಮಿಷ ಕಂಟಿನ್ಯೂಸ್ ಆಗಿ ಈ ಸಂಖ್ಯೆಗಳನ್ನ ನೀವು ನೋಡ್ಕೊಳ್ತಾ ಇರಿ. ನೋಡಿಕೊಂಡು ನಿಮ್ಮ ಒಂದು ಸಂಕಲ್ಪ ಇರುತ್ತೆ ನೋಡಿ, ನಿಮ್ಗೆ ಏನು ಬೇಕು ಅನ್ನೋದು, ಅದನ್ನು ಮನಸ್ಸಲ್ಲೇ ಆ 1 ನಿಮಿಷ ಅಂದ್ಕೊಳ್ತಾ ಇರಿ. ಈ ಸಂಖ್ಯೆಗಳನ್ನ ನೋಡ್ಕೊಳ್ಳಿ. ಆಗ ನಿಮಗೆ ಆ ಒಂದು 3 ದಿನ ಯಾವ ಥರ ಒಂದು ಚೇಂಜಸ್ ಅನ್ನೋದು ಗೊತ್ತಾಗುತ್ತೆ. ಇಷ್ಟೇ ಸರಳವಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಎಲ್ರಿಗೂ ಧನ್ಯವಾದಗಳು.